ನಮಸ್ಕಾರ. ಈಗಾಗಲೇ ಮಳೆ ಚೆನ್ನಾಗಿ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಮತ್ತು ಮೇಲ್ಭಾಗದಲ್ಲಿ ಸತತವಾಗಿ ಮಳೆ ಆಗ್ತಿರೋದ್ರಿಂದ ಆಲ್ಮಟ್ಟಿ ಡ್ಯಾಮಿಂದ ನಾರಾಯಣಪುರ ಡ್ಯಾಮ್ಗೆ ಸತತವಾಗಿ ಇನ್ಫ್ಲೋ ಹೆಚ್ಚಾಗ್ತಾ ಇದೆ. ಸೊ ಇಲ್ಲಿವರೆಗೂ ಸಹ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ನಲ್ವತ್ತು ಸಾವಿರ ಕ್ಯೂಸೆಕ್ಸ್ ಆ ಥರ ನಮಗೆ ಒಳಹರಿವು ಬರ್ತಿದೆ. ಈಗ ನಿನ್ನೆಯಿಂದ ಸುಮಾರು ನಿಮಗೆ ಅರವತ್ತೈದು ಸಾವಿರಷ್ಟು ಆಲ್ಮಟ್ಟಿ ಡ್ಯಾಮಿಂದ ನಾರಾಯಣಪುರ ಡ್ಯಾಮ್ಗೆ ಒಳಹರಿವು ಬರ್ತಾ ಇದೆ. ಮತ್ತು ನಾರಾಯಣಪುರ ಡ್ಯಾಮಿಂದನೂ ಸಹ ಗ್ರ್ಯಾಜುವಲಿ ಒಳಹರಿವು ಹೆಚ್ಚಾಗ್ತಾ ಇದೆ. ಮೂರು ದಿವಸ ಕೆಳಗಡೆ ಒಂಬತ್ತೆರಡು ಕ್ಯೂಸೆಕ್ಸ್ ಏನಿತ್ತು, ಈಗ ಕಂಟಿನ್ಯೂಸ್ ಆಗಿ ಪ್ರಮಾಣ ಇನ್ ಒಳಹರಿವು ಪ್ರಮಾಣ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ನಾರಾಯಣಪುರ ಡ್ಯಾಮಿಂದ ಇವತ್ತಿಗೆ ಅರವತ್ತೆಂಟು ಸಾವಿರ ಕ್ಯೂಸೆಕ್ಸ್ ಅಷ್ಟು ನೀರನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ಜಿಲ್ಲೆಯಲ್ಲಿ ನಾರಾಯಣಪುರ ಡ್ಯಾಮ್ಗೂ ಅಂದರೆ ಕೃಷ್ಣಾ ನದಿ ಮತ್ತು ಭೀಮಾ ನದಿಗೆ ಎರಡು ನದಿಗಳಿಗೆ ಸಂಬಂಧಿಸಿ ಆ ನದಿ ಒಳದಂಡೆಗೆ ಬರುವಂತಹದ್ದು ಸುಮಾರು ಎಂಬತ್ತು ಗ್ರಾಮಗಳಲ್ಲಿ ನಾವು ಇವೆ ಈಗಾಗಲೇ ಏನು ಪ್ರವಾಹಕ್ಕೆ ಒಳಗಾಗುವಂತಹ ಸಂಭವ ಇದೆ ಅಂತ ಐಡೆಂಟಿಫೈ ಮಾಡಿದ್ದೀವಿ. ಸೊ ನೀರಿನ ಬಿಡುಗಡೆ ಪ್ರಮಾಣ ಹೆಚ್ಚಾಗಿರೋ ಹಿನ್ನೆಲೆಯಲ್ಲಿ ಯಾದಗಿರಿ ಜಿಲ್ಲೆಯ ಪ್ರತ್ಯೇಕವಾಗಿ ಈ ಎಂಬತ್ತು ಗ್ರಾಮಗಳ ಸಾರ್ವಜನಿಕರಿಗೆಲ್ಲರಿಗೂ ನಮ್ಮ ವಿನಂತಿ ಏನಂದರೆ, ನದಿ ದಂಡದಲ್ಲಿ ನೀರಿನ ಬಿಡುಗಡೆ ಪ್ರಮಾಣ ಹೆಚ್ಚಾಗ್ತಾ ಇದೆ. ಸೊ ಸಾಧ್ಯವಾದಷ್ಟು ಯಾರೂ ಸಹ ನದಿ ದಂಡಿಗೆ ಹತ್ತಿರಗೆ ಹೋಗಬೇಡಿ ಮತ್ತು ಎಚ್ಚರ ವಹಿಸಿ ಅಂತ ಈ ಮೂಲಕ ತಮ್ಮೆಲ್ಲರೂ ಜಿಲ್ಲಾಡಳಿತ ವತಿಯಿಂದ ವಿನಂತಿಸ್ಕೊಳ್ತೇನೆ.
Madam, N D R F ಮತ್ತು ಯಾವ ತಂಡಗಳು ನಿಮ್ಮ ಜೊತೆ ಸಂಪರ್ಕ ಹೇಗೆ ಸಿದ್ಧತೆ?
ಸದ್ಯಕ್ಕೆ ಸದ್ಯಕ್ಕೆ ಜಿಲ್ಲೆಯಲ್ಲಿ ನಾವು ಪ್ರತಿಯೊಂದು ಹದಿನೈದು ದಿವಸಕ್ಕೊಮ್ಮೆನೂ ಸಹ ನಾವು ಪ್ರವಾಹಕ್ಕೆ ಸಂಬಂಧಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಮೀಟಿಂಗ್ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ನಮ್ಮ ಜಿಲ್ಲೆಯಲ್ಲಿ ಸಿಚುಯೇಷನ್ ಅಂಡರ್ ಕಂಟ್ರೋಲ್ ಇದೆ ಮತ್ತು ನಾವು ಪ್ರತಿ ವಾರನೂ ಸಹ K S N M D C ಅವರು ನಮಗೆ ವೆದರ್ ಫೋರ್ಕಾಸ್ಟನ್ನು ನಮಗೆ ಶೇರ್ ಮಾಡ್ತಾರೆ. ಆ ಪ್ರಕಾರ ನಾವು ಪೂರ್ವ ಸಿದ್ಧತೆ ಮತ್ತು ಎಚ್ಚರಿಕೆಯನ್ನು ಸಹ ನೀಡ್ಕೊಳ್ತಾ ಬಂದಿದ್ದೀವಿ. ಸೊ ಈ ವಾರದಲ್ಲಿ ನಮಗೆ ಏನು ನೀಡಿದ್ದಾರೆ ಫೋರ್ಕಾಸ್ಟ್ ಪ್ರಕಾರ ಜಿಲ್ಲೆಯಲ್ಲಿ ಯಾವುದೂ ಸಹ ಹೆಚ್ಚಿನ ಪ್ರಮಾಣದ ಮಳೆಯೂ ಸೂಚನೆ ಇಲ್ಲ. ಸೊ ಹಾಗಾಗಿ ಅದೇ ರೀತಿ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ.
ಮೇಡಮ್, ಬೋಟ್ಸ್ ಏನು ಖರೀದಿ.